Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ಈ ವಿಡಿಯೋನ ನೀವು ಕೊನೆ ತನಕ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ನಾನು ನಿನ್ನೆ ರಾತ್ರಿ ನಿಮಗೆ ಗುರುವಾರದ ಬೆಳಿಗ್ಗೆ ಹನ್ನೊಂದು ಗಂಟೆವರೆಗೂ ಬಂದಿರುವ ವೋಟಿಂಗ್ ಅಪ್ಡೇಟ್ ಪ್ರಕಾರ ಯಾರ್ಯಾರು ಯಾವ್ಯಾವ ಸ್ಥಾನದಲ್ಲಿದ್ದಾರೆ, ಯಾರು ಬಾಟಮ್ಮು ಯಾರು ಟಾಪ್ ಅಂತೆಲ್ಲ ಪ್ರತಿಯೊಂದನ್ನು ತಿಳಿಸಿದ್ದೆ. ಇವಾಗ ನೋಡಿ, ಇವತ್ತು ಬರ್ತಿರೋದು ಅಂದ್ರೆ ನಿನ್ನೆ ಗುರುವಾರ ಸಂಜೆ ಅಂದ್ರೆ ಏಳು ಗಂಟೆವರೆಗೂ ನಡೆದಿರುವ ವೋಟಿಂಗ್ ಅಪ್ಡೇಟ್ ಪ್ರಕಾರ ಯಾರು ಬಾಟಮು ಯಾರು ಟಾಪು ಮತ್ತೆ ಯಾರಿಗೆ ನೆಕ್ ಟು ನೆಕ್ ಫೈಟ್ ನಡೀತಿದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೋ ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತೀನಿ. ನೋಡಿ, ಗುರುವಾರದ ಸಂಜೆ ನಿನ್ನೆ ಸಾಯಂಕಾಲ ಏಳು ಗಂಟೆವರೆಗೂ ಬಂದಿರುವ ಅಪ್ಡೇಟ್ ಪ್ರಕಾರ ವೋಟಿಂಗ್ ಅಲ್ಲಿ ಬಾಟಮ್ ಅಲ್ಲಿರೋದು ಅಂದ್ರೆ ಐದನೇ ಸ್ಥಾನದಲ್ಲಿರೋದು chaitrakundapur ಅವರು. ಅವರಿಗೆ ತುಂಬಾ ಕಡಿಮೆ ವೋಟ್ಸ್ ಬರ್ತಿದೆ. ಇನ್ನು ವೋಟಿಂಗ್ ಲೈನ್ ಕೇವಲ ಒಂದೇ ದಿನ ಬಾಕಿ ಇರೋದು. ನಾಳೆ ಶನಿವಾರ ಬೆಳಿಗ್ಗೆ ವೋಟಿಂಗ್ ಲೈನ್ ಕ್ಲೋಸ್ ಆಗುತ್ತೆ. ನೀವು ಬೇಗ ಬೇಗ ಯಾರ್ಯಾರು ಇನ್ನೂ ವೋಟ್ ಮಾಡಿಲ್ವೋ ಹೋಗಿ ವೋಟ್ ಮಾಡ್ಲೇಬೇಕಾಗುತ್ತೆ, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ನ ನೀವು ಉಳಿಸ್ಕೊಬೇಕಂದ್ರೆ. ನೋಡಿ, ಐದನೇ ಸ್ಥಾನದಲ್ಲಿ chaitrakundapur ಅವರೇ ಮುಂದುವರಿತಿದ್ದಾರೆ. ಅವರಿಗೆ ತುಂಬಾ ಕಡಿಮೆ ವೋಟ್ ಬರ್ತಿದೆ ಅಂತೆ. ಐದ್ ಜನಕ್ಕೆ ಹೋಲಿಕೆ ಮಾಡ್ಕೊಂಡ್ರೆ ಇವರಿಗೆ ತುಂಬಾ ಕಡಿಮೆ ವೋಟ್ ಬರ್ತಿದೆ ಅಂತ ಇವ್ರು ಐದನೇ ಸ್ಥಾನದಲ್ಲಿ ಇದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ಮತ್ತೆ dhanrajachar ಅವರು ಬಂದಿದ್ದಾರೆ. ಅಂದ್ರೆ ಮೂರನೇ ಸ್ಥಾನಕ್ಕೆ ಇವಾಗ bhavyagowda ಅವರು ಇವಾಗ ಮೂರನೇ ಸ್ಥಾನಕ್ಕೆ ಹೋಗಿದ್ದಾರೆ. ನಿನ್ನೆ ಆಕ್ಚುಲಿ ನಿನ್ನೆ ಬೆಳಿಗ್ಗೆವರೆಗೂ ಬಂದಿರೋ ಅಪ್ಡೇಟ್ ಪ್ರಕಾರ ಇದ್ದಿದ್ದು bhavyagowda ಅವರು ನಾಲ್ಕನೇ ಸ್ಥಾನದಲ್ಲಿ ಇದ್ದು ಇವಾಗ ಅವರು ಮೂರನೇ ಸ್ಥಾನದಲ್ಲಿ ಹೋಗಿದ್ದಾರೆ. ನೀವು ನೋಡಿರ್ತೀರಾ ನಿನ್ನೆ ಅವ್ರ ಪರ್ಫಾರ್ಮೆನ್ಸ್ ಈ ವಾರ ಚೆನ್ನಾಗಿ ಕೊಟ್ಟಿದ್ದಾರೆ ಪರ್ಫಾರ್ಮೆನ್ಸ್, ಅದಕ್ಕೆ ಹಂಗೆ ಇನ್ಕ್ರೀಸ್ ಆಗುತ್ತೆ. ಡೈಲಿ ಅವ್ರ ಪರ್ಫಾರ್ಮೆನ್ಸ್ ಮೇಲೆ ವೋಟ್ ಇನ್ಕ್ರೀಸ್ ಆಗುತ್ತೆ. ನೋಡಿ, ಅವ್ರು ಇವಾಗ ಮೂರನೇ ಸ್ಥಾನಕ್ಕೆ ಹೋಗಿದ್ದಾರೆ, ಮತ್ತೆ ನಾಲ್ಕನೇ ಸ್ಥಾನಕ್ಕೆ dhanrajachar ಅವರು ಇದ್ದಾರೆ. ಆದ್ರೆ ನಾಲ್ಕನೇ ಸ್ಥಾನ ಐದನೇ ಸ್ಥಾನಕ್ಕೆ ತುಂಬಾ ಡಿಫ್ರೆನ್ಸ್ ಇಲ್ವಂತೆ. dhanrajachar ಅವರು ತುಂಬಾ ಮುಂದೆನೇ ಇದ್ದಾರೆ. chaitrakundapur ಅವರಿಗೆ ತುಂಬಾ ಕಡಿಮೆ ವೋಟ್ ಬರ್ತಿದೆ ಅಂತ ಕೇಳಿ ಬರ್ತಿದೆ. ಮತ್ತೆ ಫಸ್ಟ್ ಅಂಡ್ ಸೆಕೆಂಡ್ ಪ್ಲೇಸಿಗೆ ತುಂಬಾ ನೆಕ್ ಟು ನೆಕ್ ಫೈಟ್ ನಡೀತಿದೆ ಗುರು. ಆಕ್ಚುಲಿ trivikram ಅವರು ನಿನ್ನೆ ಬೆಳಿಗ್ಗೆ ಅವ್ರಿಗೆ ಅಂದ್ರೆ ವೋಟಿಂಗ್ ಲೈನ್ಸ್ ಓಪನ್ ಆಗಿದ್ದು ಮಂಗಳವಾರ ರಾತ್ರಿ, ಮಂಗಳವಾರ ರಾತ್ರಿಯಿಂದ ಗುರುವಾರ ಬೆಳಿಗ್ಗೆವರೆಗೂ trivikram ಅವರೇ ಟಾಪಲ್ಲಿ ಇದ್ದಿದ್ದು. ನೆಕ್ ಟು ನೆಕ್ ಫೈಟ್ ನಡೀತಿದ್ದು ಕೂಡ trivikram ಅವ್ರು ಲೀಡಲ್ಲಿ ಇದ್ದು ಅವರು ಟಾಪಲ್ಲಿ ಇದ್ರು, ಸೆಕೆಂಡ್ mokshita ಇದ್ಲು. ಆದ್ರೆ ನಿನ್ನೆ ಸಾಯಂಕಾಲ ಬಂದಿರೋ ಅಪ್ಡೇಟ್ ಪ್ರಕಾರ, ನಿನ್ನೆ ಸಂಜೆ ಏಳು ಗಂಟೆವರೆಗೂ ವೋಟಿಂಗ್ ಅಪ್ಡೇಟ್ ಪ್ರಕಾರ ಬಂದಿರೋದು mokshita ಅವ್ರು ಫಸ್ಟ್ ಪ್ಲೇಸಿಗೆ ಹೋಗಿದ್ದಾರೆ, ಈಗ trivikram ಅವ್ರು ಸೆಕೆಂಡ್ ಪ್ಲೇಸಿಗೆ ಬಂದಿದ್ದಾರೆ. ನೋಡಿ, ಮೊನ್ನೆ ಎಪಿಸೋಡ್ ಅಲ್ಲಿ trivikram ಅವರು ಟಿಕೆಟ್ ಟು ಫಿನಾಲೆ ಟಾಸ್ಕ್ ಆಡಕ್ಕೆ ಅರ್ಹರಾದ್ರು. ಅದಾದ್ಮೇಲೆ ಚೆನ್ನಾಗಿ ಓಟ್ಸ್ ಬಂತ ಅವರಿಗೆ. ಆದ್ರೆ ನಿನ್ನೆ ಸಾಯಂಕಾಲ ಮೇಲೆ mokshita ಅವರು ಇವಾಗ ಟಾಪ್ ಅಲ್ಲಿ ಹೋಗಿದ್ದಾರೆ. mokshita ಮತ್ತೆ trivikram ಅವರಿಗೆ ನೆಕ್ ಟು ನೆಕ್ ಫೈಟ್ ಇರೋದು, ಅಂದ್ರೆ ತುಂಬಾ ಕ್ಲೋಸೆಸ್ಟ್ ಅಲ್ಲಿ ಇದೆ, ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ಇವಾಗ mokshita ಅವರು ಟಾಪಿಗೆ ಬಂದಿದ್ದಾರೆ ಅಂತ ಒಂದು ಅಪ್ಡೇಟ್ ಬರ್ತಿದೆ. ಯಾರ್ಯಾರು ಇನ್ನೂ ವೋಟ್ ಮಾಡಿಲ್ಲ, ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರಾದ್ರೂ ಆಗಿರ್ಲಿ, trivikram ಅವರ, mokshita ಅವರ, bhavyagowda ಅವರ, dhanrajachar ಅವರ, ಇಲ್ಲ ಚೈತ್ರಕ್ಕ ಫ್ಯಾನ್ಸ, ಯಾರು ಇನ್ನೂ ವೋಟ್ ಮಾಡಿಲ್ಲ ಹೋಗಿ ವೋಟ್ ಮಾಡಿ. ನಿಮ್ಮ ಒಂದೊಂದು ವೋಟಿಗೂ ಕೂಡ ತುಂಬಾ ವ್ಯಾಲ್ಯೂ ಇದೆ. ಇವಾಗ ನೋಡಿ, ಟಾಪ್ ಟೂ ಅಲ್ಲಿ ನೆಕ್ ಟು ನೆಕ್ ಫೈಟ್ ನಡೀತಿದೆ. ಥರ್ಡ್ ಫೋರ್ತ್ ಪೊಸಿಷನ್ ಅಲ್ಲೂ ನೆಕ್ ಟು ನೆಕ್ ಫೈಟ್ ಇರೋದು. ಅದರಲ್ಲಿ bhavyagowda ಅವರು ನಿನ್ನೆ ಸಾಯಂಕಾಲ ಬಂದಿರೋ ಅಪ್ಡೇಟ್ ಪ್ರಕಾರ ಇವಾಗ ಅವ್ರು ಮೂರನೇ ಸ್ಥಾನದಲ್ಲಿದ್ದಾರೆ. ಫಸ್ಟ್ ಪ್ಲೇಸ್ ಅಲ್ಲಿ mokshita, ಬಾಟಮ್ ಫಿಫ್ತ್ ಪ್ಲೇಸ್ ಅಲ್ಲಿ chaitrakundapur ಅವರು, ಸೆಕೆಂಡ್ ಪ್ಲೇಸ್ ಅಲ್ಲಿ trivikram ಅವರು ಇದ್ದಾರೆ. dhanrajachar ಅವರಿಗೂ ಕೂಡ ಒಳ್ಳೆ ವೋಟ್ ಬರ್ತಿದೆ. ತುಂಬಾ ಏನು ಡಿಫ್ರೆನ್ಸ್ ಇಲ್ಲ bhavyagowda ಮತ್ತೆ dhanraj ಅವ್ರ ಮಧ್ಯೆ.
ನೀವು ವೋಟ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಅಕೌಂಟ್, ನಿಮ್ಮ ಹತ್ರ ಎಷ್ಟು ಅಕೌಂಟ್ I D ಇದೆಯೋ ಅಷ್ಟು ಅಕೌಂಟ್ I ಡಿಯಿಂದನೂ ನಿಮ್ಮ ಜಿಯೋ ಸಿನಿಮಾದಲ್ಲಿ ಲಾಗಿನ್ ಆಗಿ ನೈಂಟಿ ನೈನ್ ವೋಟ್ಸ್ ಮಾಡಿ. ಕೌಂಟ್ ಮಾಡಿಕೊಂಡು ನೈಂಟಿ ನೈನ್ ವೋಟ್ಸ್ ಮುಗ್ದಿದಾದಮೇಲೆ ನೆಕ್ಸ್ಟ್ ಅಕೌಂಟ್ I ಡಿಯಿಂದ ninety nine votes ಮಾಡಿ. ನೀವು ಒಂದೊಂದು ವೋಟ್ ಕೂಡ ಎಷ್ಟು ವ್ಯಾಲ್ಯೂ ಆಗುತ್ತೆ ನೋಡಿ. ನಿನ್ನೆ ಬೆಳಿಗ್ಗೆ ಇದ್ದಿದ್ದು ಸಾಯಂಕಾಲಕ್ಕೆ ಚೇಂಜ್ ಆಗುತ್ತೆ. ಇನ್ನು ಕೇವಲ ಒಂದೇ ದಿನ ಬಾಕಿ ಇರೋದು. ಇವಾಗ ಇವತ್ತಿನ ಬೆಳಿಗ್ಗೆ ಶುಕ್ರವಾರದ ಬೆಳಿಗ್ಗೆವರೆಗೂ ಬಂದಿರೋ ವೋಟಿಂಗ್ ಅಪ್ಡೇಟ್ ಪ್ರಕಾರ ಏನ್ ಬಂದಿದೆ ಅಂತ ನಾನು ಅದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ನಾನು ಹೇಳ್ತಿರೋದು ನಿನ್ನೆ ಸಾಯಂಕಾಲವರೆಗೂ ಬಂದಿರೋ ಅಪ್ಡೇಟ್ ಪ್ರಕಾರ ಮೋಕ್ಷಿತ್ ಅವರು ಟಾಪ್ ಅಲ್ಲಿ ಇದ್ದಾರೆ, chaitra ಅವರು ಬಾಟಮ್ ಅಲ್ಲಿ ಇದ್ದಾರೆ, ಸೆಕೆಂಡ್ ಪ್ಲೇಸ್ ಅಲ್ಲಿ trivikram ಅವರು ಇದ್ದಾರೆ. ಮತ್ತೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಗೆ ನೀವು ಇಲ್ಲಿವರೆಗೂ ಎಷ್ಟೆಷ್ಟು ವೋಟ್ಸ್ ಹಾಕಿದ್ದೀರಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ನ ಗೆಲ್ಸ್ಕೊಬೇಕಂದ್ರೆ ನೀವು ತೊಂಬತ್ತೊಂಬತ್ತು ವೋಟ್ ಮಾಡ್ಲೇಬೇಕು ಒಂದು ಅಕೌಂಟ್ ಇಂದ. ಹೋಗಿ ಬೇಗ ಬೇಗ ವೋಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.